ಈ ವಿಡಿಯೋದಲ್ಲಿ ನಾವು ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅಂತಂದರೆ ಏನು ಅಂತ ಕಲ್ತ್ಕೊಳ್ಳೋಣ. ಅಂತಂದರೆ ಸಂಯುಕ್ತ ಅಕ್ಷರಗಳನ್ನೇ ನಾವು ಒತ್ತಕ್ಷರಗಳು ಅಂತ ಕರಿತೀವಿ. ಸಂಯುಕ್ತ ಅಕ್ಷರಗಳು ಅಂತಂದರೆ ಏನು ಅಂತಂದರೆ ಸಂಯುಕ್ತ, ಆ ಪದದಲ್ಲಿನೇ ಅದರ ಅರ್ಥ ಇದೆ. ಅಂತಂದರೆ ಸಂಯುಕ್ತ ಅಥವಾ ಸಂಯುಕ್ತ ಅಂತಂದರೆ ಒಟ್ಟಿಗೆ ಸೇರಿರುವುದು ಅಂತ ಅರ್ಥ. ಏನು ಒಟ್ಟಿಗೆ ಸೇರಿರುತ್ತೆ ಅಂತಂದರೆ ಸಂಯುಕ್ತ ಅಕ್ಷರದಲ್ಲಿ ವ್ಯಂಜನಾಕ್ಷರಗಳು ಒಟ್ಟಿಗೆ ಸೇರಿರ್ತವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಒಟ್ಟಿಗೆ ಸೇರಿರ್ತವೆ. ಜೊತೆಗೆ ಅದಕ್ಕೆ ಸ್ವರದ ಸಹಾಯದಿಂದ ನಾವು ಅದನ್ನು ಹೇಳಬೇಕು, ಅಂದರೆ ಉಚ್ಚಾರ ಮಾಡಬೇಕು. ಅವುಗಳಿಗೆ ನಾವು ಸಂಯುಕ್ತಾಕ್ಷರಗಳು ಅಂತ ಕರಿತೀವಿ. ಆಮೇಲೆ ಉದಾಹರಣೆ ಸಹಿತ ನೋಡೋಣ. ಈ ಸಂಯುಕ್ತಾಕ್ಷರದಲ್ಲಿ ಎರಡು ರೀತಿಯ ಸಂಯುಕ್ತಾಕ್ಷರಗಳನ್ನು ನಾವು ನೋಡ್ತೀವಿ. ಒಂದು sajatiya samyuktaksharagalu, ಮತ್ತೊಂದು vijatiya samyuktaksharagalu ಅಂತ. ಮೊದಲು ನಾವು sajatiya samyuktaksharagalu ಅಂತಂದ್ರೆ ಏನು ಮತ್ತು ಉದಾಹರಣೆಯನ್ನು ನೋಡೋಣ. ಸಜಾತಿಯ ಸಂಯುಕ್ತಾಕ್ಷರದಲ್ಲಿ ಎರಡು ವ್ಯಂಜನಗಳಿರ್ತವೆ. ಆದರೆ ಅವು ಎರಡೂ ಏನಾಗಿರ್ತವೆ ಅಂದರೆ ಒಂದೇ ಜಾತಿಯ ವ್ಯಂಜನಾಕ್ಷರಗಳಾಗಿರ್ತವೆ, ಅಂದರೆ ಒಂದೇ ಅಕ್ಷರದ ವ್ಯಂಜನಗಳಾಗಿರ್ತವೆ ಅಂತ. ಅದ್ರ ಜೊತೆಗೆ ಏನು ಅಂತಂದರೆ ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡ್ತವೆ. ಉದಾಹರಣೆಯನ್ನು ನೋಡೋಣ. ಇವಾಗ ಅಮ್ಮ ಅಂತ ಒಂದು ಪದ ಇದೆ, ಇದು ಪದ. ಈ ಪದದಲ್ಲಿ ಎರಡು ಅಕ್ಷರಗಳಿದಾವೆ, ಒಂದು ಅ ಮತ್ತೊಂದು ಮ ಅಂತ. ಅ ಅನ್ನೋದು ಸ್ವರ ಆಗಿರೋದ್ರಿಂದ ಅದರ ಜೊತೆಗೆ ಯಾವ ಇನ್ನೊಂದು ವ್ಯಂಜನವೂ ಸಹ ಇಲ್ಲಿ ಸೇರಿಲ್ಲ, ಅ ಸ್ವತಂತ್ರವಾಗಿ ಉಚ್ಚರಿಸಲ್ಪಡ್ತದೆ. ಆಮೇಲೆ ಮ ಅಂತಕ್ಕಂಥ ಒಂದು ಅಕ್ಷರದಲ್ಲಿ ಎರಡು ವ್ಯಂಜನಗಳು ಸೇರಿದವೆ. ಒಂದು ಮ ಅಂತಕ್ಕಂಥ ಈ ಒಂದು ವ್ಯಂಜನ, ಅದರ ಜೊತೆಗೆ ಒತ್ತಕ್ಷರ ಸಹ ಮ ಇರೋದ್ರಿಂದ ಅದು ಒಂದು ವ್ಯಂಜನ. ಹಾಗಾಗಿ ಎರಡು ವ್ಯಂಜನಗಳ ರೂಪದಲ್ಲಿರ್ತವೆ. ಮ ಅನ್ನುವಂತಹ ಉಚ್ಚಾರ ಮಾಡಿದಾಗ ಅಲ್ಲಿ ಮ ಅ ಅಂತಕ್ಕಂಥ ಸ್ವರ ಅದರ ಜೊತೆಗೆ ಸೇರಿರುತ್ತೆ. ಹಾಗಾಗಿ ಇದನ್ನು ಒಟ್ಟಿಗೆ ಹೇಳಿದಾಗ ಅ ಈ ಅಕ್ಷರ ಮೊದಲನೇ ಅಕ್ಷರ ಜೊತೆಗೆ ಮ ಎರಡನ್ನು ಒಟ್ಟಿಗೆ ಹೇಳಿದಾಗ ನಮಗೆ ಅಮ್ಮ ಅಂತಕ್ಕಂಥ ಪದ ಸಿಗ್ತದೆ. ಆದರೆ ಇದರಲ್ಲಿ ಸಂಯುಕ್ತಾಕ್ಷರ ಯಾವುದು ಅಂತಂದರೆ ಮ ಅಂತಕ್ಕಂಥದ್ದು ಸಂಯುಕ್ತಾಕ್ಷರ ಆಗುತ್ತೆ. ಅದರ ಒಟ್ಟಿಗೆ ಒತ್ತಕ್ಷರವನ್ನು ಸೇರಿನೇ ಅದನ್ನು ಒತ್ತಕ್ಷರ ಅಥವಾ ಸಂಯುಕ್ತಾಕ್ಷರ ಅಂತ ನಾವು ಅದನ್ನು ಕರಿತೀವಿ. ಇದು ಏನು ಅಂದರೆ ಸಜಾತಿಯ ಸಂಯುಕ್ತಾಕ್ಷರ. ಯಾಕೆ ಅಂತಂದರೆ ಮಗೆ ಮ ವ್ಯಂಜನನೇ ಸೇರಿದೆ, ಅಂದರೆ ಮಗೆ ಮ ಒತ್ತಕ್ಷರ ಬಂದಿರೋದ್ರಿಂದ ಇದನ್ನು sajatiya ಸಂಯುಕ್ತಾಕ್ಷರ ಅಂತ ಕರಿತೀವಿ. ಹಾಗೆ ನೀವು ಬೇರೆ ಬೇರೆ ಉದಾಹರಣೆಗಳನ್ನು ಹೇಳ್ಕೊಂಡು ಹೋಗ್ಬೋದು. ಇನ್ನು ವಿಜಾತಿಯ ಸಂಯುಕ್ತಾಕ್ಷರಗಳನ್ನು ನೋಡೋಣ. ಈ ವಿಜಾತಿಯ ಸಂಯುಕ್ತಾಕ್ಷರದಲ್ಲಿ ಎರಡು ವ್ಯಂಜನಗಳಿರಬಹುದು ಅಥವಾ ಎರಡಕ್ಕಿಂತ ಹೆಚ್ಚೂ ಇರ್ಬೋದು, ಅಂದರೆ ಮೂರಿರ್ಬೋದು ಅಂತಲೂ ಅರ್ಥ. ಆಮೇಲೆ ಇವು ಏನಾಗಿರ್ತವೆ ಅಂದರೆ ಬೇರೆ ಬೇರೆ ಜಾತಿದಾಗಿರ್ತವೆ. ವಿಜಾತಿ ಅಂತ ಹೆಸರೇ ಸೂಚಿಸ್ತದೆ. ವಿಜಾತಿ ಅಂದರೆ ಬೇರೆ ಜಾತಿ, ಸಜಾತಿ ಅಂದರೆ ಸ ಸಜಾತಿ ಅಂದರೆ ಒಂದೇ ಜಾತಿ. ಹಾಗಾಗಿ ಇದು ವಿಜಾತಿಯ ಸಂಯುಕ್ತಾಕ್ಷರಗಳಿರೋದ್ರಿಂದ ಇಲ್ಲಿ ಬೇರೆ ಬೇರೆ ಜಾತಿಯ ಅಂದರೆ ಬೇರೆ ಬೇರೆ ಅಕ್ಷರಗಳದ್ದು ವ್ಯಂಜನಗಳು ಇಲ್ಲಿ ಸೇರಿರ್ತವೆ. ಅದು ಸಹ ಸ್ವರದ ಸಹಾಯದಿಂದನೇ ಉಚ್ಚರಿಸಲ್ಪಡ್ತದೆ. ಸ್ವರ ಇಲ್ಲ ಅಂತಂದರೆ ನಮಗೆ ಉಚ್ಚಾರ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವರದ ಸಹಾಯ ಅಂತೂ ಬೇಕೇ ಬೇಕು.
ಇವಾಗ ಉದಾಹರಣೆಯನ್ನು ನೋಡೋಣ. ಮೈತ್ರಿ ಅನ್ನುವಂತಹ ಒಂದು ಪದ, ಇದು ಎರಡು ಅಕ್ಷರಗಳಿರ್ತಕ್ಕಂತಹ ಪದ. ಇಲ್ಲಿ ಎರಡು ಅಕ್ಷರಗಳಿದ್ದಾವೆ, ಒಂದು ಮೈ ಮತ್ತು ಇನ್ನೊಂದು ತ್ರೀ ಅಂತ. ಆಮೇಲೆ ಇವಾಗ ಇದನ್ನು ಅದರಲ್ಲಿರ್ತಕ್ಕಂತಹ ವ್ಯಂಜನಾಕ್ಷರಗಳನ್ನು ಸ್ವರಾಕ್ಷರಗಳನ್ನು ಬಿಡಿಸಿ ಬರೆದಾಗ ಮ ಅದ್ರ ಜೊತೆಗೆ ಐ ಸೇರಿದೆ, ಅದೇನಾಯಿತು ಅಂದರೆ ಮೈ. ಆದರೆ ಇದು ಏನಂತಂದರೆ ಒತ್ತಕ್ಷರ ಅಲ್ಲ, ಇದು ಗುಣಿತಾಕ್ಷರ. ಅಂದರೆ ಕಾಗುಣಿತಗಳನ್ನು ನಾವು ಹೇಳ್ತೀವಿ, ಮ ಮ ಮಿ ಮಿ ಮೈ ಅಂತ ಅದು ಹೇಳ್ತೀವಲ್ಲ, ಆವಾಗ ಅದು ಕಾಗುಣಿತ. ಮೊದಲನೇ ಅಕ್ಷರ ಕಾಗುಣಿತ. ಆಮೇಲೆ ತ್ರೀ ಅಂತ ಬರುವಂತಹ ಇನ್ನೊಂದು ಅಕ್ಷರ, ಅದರಲ್ಲಿ ಏನು ಅಂತಂದರೆ ತ್ರೀ ಅಂತಂದಾಗ ಮೊದಲು ಮೊದಲನೇ ಅಕ್ಷರ ತ, ತ ಅಂತಕ್ಕಂಥ ವ್ಯಂಜನ ಸೇರಿದೆ. ಆಮೇಲೆ ಅದಕ್ಕೆ ತ್ರೀ ತ್ರೀ ಅಂತ ನಾವು ಬಾಯಲ್ಲಿ ಹೇಳಿದಾಗ ರ ರ ರ ಅಂತಕ್ಕಂಥ ವ್ಯಂಜನ ಸೇರಿದೆ. ಇವೆರಡೂ ವ್ಯಂಜನಗಳ ಜೊತೆಗೆ ಏನಾಗಿದೆ ಅಂತಂದರೆ ಈ ಅಂತಕ್ಕಂಥ ಸ್ವರ ಸೇರಿದೆ. ತ್ರೀ ಈ ನಮ್ಮ ಬಾಯಲ್ಲಿ ಹೇಳಿದಾಗ ಆ ಸ್ವರ ನಾವು ಗಮನಿಸ್ಬೋದು, ತ್ರೀ ಈ ಅಂತ ಬರುತ್ತೆ. ಇದನ್ನು ಒಟ್ಟಿಗೆ ಸೇರಿ ಹೇಳಿದಾಗ ಮೈ, ಇದು ತ್ರೀ, ಮೈತ್ರಿ ಏನಾಗುತ್ತೆ, ಮೈತ್ರಿ ಅನ್ನುವಂತಹ ಒಂದು ಪದ ರಚನೆ ಆಗುತ್ತೆ. ಆದರೆ ಇದರಲ್ಲಿ ಏನು ಅಂತಂದರೆ ನಮಗೆ ಸಂಯುಕ್ತಾಕ್ಷರ ಯಾವುದು ಅಂತಂದರೆ ಅದು ತ್ರೀ ಆಗಿರುತ್ತೆ. ಈ ತ್ರೀಯನ್ನೇ ನಾವು ಸಂಯುಕ್ತಾಕ್ಷರನು ಅಂತ ಕರಿತೀವಿ, ಒತ್ತಕ್ಷರ ಅಂತಲೂ ಕರಿತೀವಿ. ಆದರೆ ಇದು ಸಜಾತಿ ಒತ್ತಕ್ಷರನ ಅಂತಂದರೆ ಅಲ್ಲ, ಇದು ವಿಜಾತಿಯ ಒತ್ತಕ್ಷರ. ಯಾಕೆ ಅಂತಂದರೆ ಅಲ್ಲಿ ಬೇರೆ ಬೇರೆ ಎರಡು ರೀತಿಯ ಎರಡು ವ್ಯಂಜನಗಳಿದ್ದಾವೆ, ಒಂದು ತದು ಮತ್ತೊಂದು ರದು. ಎರಡು ವ್ಯಂಜನಾಕ್ಷರಗಳು ಬೇರೆ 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 ವ್ಯಂಜನಾಕ್ಷರಗಳು ಸೇರಿರೋದ್ರಿಂದ ಅದನ್ನು ವಿಜಾತಿಯ ಸಂಯುಕ್ತಾಕ್ಷರ ಅಂತ ನಾವು ಕರಿತೀವಿ. ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು ಅನ್ನುವಂತಹ ಒಂದು ಪದ ಇದೆಯಲ್ಲ, ಇದರಲ್ಲಿ ಇರ್ತಕ್ಕಂತಹ ನಾವು ಸಂಯುಕ್ತ ಅಕ್ಷರಗಳನ್ನು ಸಹ ಗುರುತಿಸ್ಕೊಳ್ಳೋಣ. ಸಂಯುಕ್ತ ಇದು ಏನಂತಂದರೆ ಕ ಅಂತಕ್ಕಂಥ ವ್ಯಂಜನ್ಗೆ ತ ಅಂತಕ್ಕಂಥ ವ್ಯಂಜನ ಸೇರಿಕೊಂಡಿದೆ, ಅಲ್ಲಿ ಸ್ವರ ಆ ಸೇರಿದೆ. ಇದು ಏನು ಅಂತಂದರೆ ವಿಜಾತಿಯ ಸಂಯುಕ್ತಾಕ್ಷರ. ಆಮೇಲೆ ಇಲ್ಲಿ ಕ್ಷ ಇದೆ, ಕ್ಷ ಅಂತಂದರೆ ಕ ಅಂತಕ್ಕಂಥ ವ್ಯಂಜನ, ಅದ್ರ ಜೊತೆಗೆ ಶ ವ್ಯಂಜನನು ಸೇರಿಕೊಂಡಿದೆ, ಆದರೆ ಸ್ವರ ಅ ಇದೆ. ಇದು ಸಹ ಇದು ಸಹ ವಿಜಾತಿಯ ಸಂಯುಕ್ತಾಕ್ಷರ. ಹಾಗೆಯೇ ಒತ್ತಕ್ಷರಗಳನ್ನು ನೋಡೋಣ. ಈ ಒತ್ತಕ್ಷರದಲ್ಲಿ ಇಲ್ಲಿ ಓ ಆಮೇಲೆ ತ, ತಗೆ ತ ಒತ್ತಕ್ಷರ ಬಂದಿದೆ, ಅಂದರೆ ತ ವ್ಯಂಜನ್ಗೆ ಮತ್ತೊಂದು ತ ವ್ಯಂಜನನೇ ಸೇರಿದೆ, ಅಂದರೆ ಒಂದೇ ಜಾತಿಯ ವ್ಯಂಜನ ಸೇರಿದೆ, ಹಾಗಾಗಿ ಇದು ಸಜಾತಿಯ ವ್ಯಂಜನಾಕ್ಷರ. ಆಮೇಲೆ ಕಗೆ ಶ ಅಂತಕ್ಕಂಥ ವ್ಯಂಜನ ಸೇರಿಕೊಂಡಿದೆ, ಕ ಮತ್ತು ಶ ಎರಡು ಬೇರೆ ಬೇರೆ ರೀತಿಯ ಅಂದರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿರೋದ್ರಿಂದ ಇದು ವಿಜಾತಿಯ ಸಂಯುಕ್ತಾಕ್ಷರ. ಹಾಗೆ ಎಲ್ಲ ಪದದಲ್ಲಿರ್ತಕ್ಕಂತಹ ಒತ್ತಕ್ಷರಗಳನ್ನು ಗುರುತಿಸಿ ಸಜಾತಿಯ ಸಂಯುಕ್ತಾಕ್ಷರ ಅಥವಾ ವಿಜಾತಿಯ ಸಂಯುಕ್ತಾಕ್ಷರ ಅಂತ ನಾವು ಹೇಳಬಹುದು. ಇವಾಗ ತೃಪ್ತಿ ಅಂತಕ್ಕಂತಹ ಒಂದು ಪದ ಇದೆ. ಇದರಲ್ಲಿ ಸಂಯುಕ್ತಾಕ್ಷರ ಯಾವುದು, ಹಾಗೆ ಅದು ಸಜಾತಿನ ಅಥವಾ ವಿಜಾತಿನ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.